ಕೊಡು. ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾಗರ ಪಂಚಮಿ ಇರೋದ್ರಿಂದ ದೇವ ಹೊರಗಡೆ ನಾಗಪ್ಪಗೆ ಹಾಲು ಹಾಕೋಕೆ ಹೋಗಬೇಕು. ಸೊ ಈಗೆಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಸ್ನಾನ ಆಯಿತು, ಕೊಡ್ತೇನೆ. ಸ್ನಾನ ಆಯಿತು, ಪೂಜೆ ಆಯಿತು. ಇವಾಗ ಅಂಗ್ನೂಲ್ ಮಾಡಬೇಕು.
ಕಷ್ಟ.
ಅಂಗ್ನೂಲಲ್ಲ?
ಹ್ಞೂ.
ಹಾಂ, ಸಾಕ.
ಎರಡು,
ಎಷ್ಟು? ಐದು ಎಳೆ ಹಾಕ್ಬೇಕನ?
ಮೂರು, ಹ್ಞೂ.
ಒಂದು ದಾರ ಹಂಗೆ ಮಾಡಿಕೊಂಡು ಅರ್ಶಿನ ಪುಡಿ.
ಹ್ಞೂ. ಹ್ಞೂ.
ಹ್ಞೂ ಬಿಡಿ. ನಾಳೆ ನಾಗರ ಪಂಚಮಿ. ಆ ನಾಗರ ಪಂಚಮಿಗೆ ಶೇಂಗಾ ಉಂಡಿಗೆ ಶೇಂಗಾ ಹುರ್ಕೋಬೇಕು. ಅದಕ್ಕೆ ಬಾಣಲಿಗೆ ಇಟ್ಟಿದ್ದೀನಿ, ಗ್ಯಾಸ್ ಆನ್ ಮಾಡಿದ್ದೀನಿ. ಕೆಂಪಾಗಂತ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಕೆಂಪಾಗಿ ಹುರಿದಿದ್ದಾವು. ಒಂದು ಸೈಡ್ ಎತ್ತಿರ.
ನೀವು ವಿಡಿಯೋಕ್ಕೆ ನೈಟಿ ಹಾಕೋಬೇಡ ಅಂದ್ರೆ ನೈಟಿ ಹಾಕೊಂಡು ಮಾಡ್ತಿದ್ದಿ.
ಅಯ್ಯ ಸುಮ್ಮನೆ. ಇವಾಗ ಎಳ್ಳಿನ ಚಿಗಳಿ ಮಾಡ್ತೀನಲ್ಲ, ಎಳ್ಳು ಹುರ್ಕೋಬೇಕು. ಇವು ಚಟಪಟ ಚಟಪಟ ಅಂತ ಸಿಡಿಯೋತನ ಹುರ್ಕೋಬೇಕು ಇವನು. ಇವು ಆರಬೇಕು, ಶೇಂಗಾನು ಚೆನ್ನಾಗಿ ಆರಬೇಕು. ನಾಳೆ ಬೆಳಗ್ಗೆ ಮಾಡೋದ್ರಿಂದ ಅದಕ್ಕೆ ಇವತ್ತೇ ಮಾಡಿಟ್ಕೊಂಡಿದ್ದೀನಿ. ಇವು ಕೂಡ ಚಟಪಟ ಅಂತ ಸಿಡಿತಾ ಇದ್ದಾವೆ.
ಏನು ಒಂದು ಒಗದಿಯಲ್ಲ, ಕೆಟ್ಟದ್ದೇನಿದು?
ಎಳ್ಳು ಕೂಡ ಚಟಪಟ ಅಂತ ಸಿಡಿತಾ ಇದ್ದಾವೆ. ಇವಾಗ ಎಳ್ಳು ಕೂಡ ಹುರಿದಿದ್ದಾವೆ. ಈಗ ಇದನ್ನು ಕ್ಲೋಸ್ ಮಾಡ್ಕೊಂಬಿಡೋಣ, ಬಂದ್ ಮಾಡ್ಕೊಂಬಿಡೋಣ. ಹ್ಞೂ, ಬಂದಾಗಿದೆ. ಬೆಳಗ್ಗೆ ಅನ್ನೋದ್ರೊಳಗೆ ಇದನ್ನು ಆರ್ತದೆ, ಇವೆರಡು ಆರ್ತವು. ಇವೆರಡು ಈ ಶೇಂಗಾ ಬೀಜ ಸಿಪ್ಪೆ ಸುಲಿಬೇಕು. ಬೆಳಗ್ಗೆ ಆರಿಂದೇನೆ ಬಿಚ್ಚಕ್ಕೆ ಬರ್ತವೆ ಇವು. ಆರಲಿ. ಇವಾಗಲೇ ಜಜ್ಜಿಟ್ಕೊಂಬಿಟ್ರೆ ಬೆಳಗ್ಗೆ ಬೇಗ ಅನುಕೂಲ ಆಗುತ್ತೆ. ಜಜ್ಜಿಟ್ಕೊಂಬಿಡೋಣ
ಚಾಕ್ಲೇಟ್.
ತಡ್ರಿ. ಬೆಲ್ಲ ಕೂಡ ರೆಡಿಯಾಗಿದೆ. ಎಳ್ಳಿನ ಚಿಗಳಿ ಮಾಡೋಕೆ ಎಳ್ಳು ಫಸ್ಟ್ ಮಿಕ್ಸಿಗೆ ಹಾಕೊಂಬಿಡೋಣ. ಬೆಲ್ಲ ಜಜ್ಜಿಟ್ಕೊಂಡಿದ್ದೀನಿ ಎಳ್ಳಿಗೆ ಮತ್ತು ಶೇಂಗಾ ಉಂಡಿಗೆ.
ಮಂಜುಳ ನೋಡಿ ನೋಡು.
ಪೌಡ್ರು ರೆಡಿ ಆಯಿತು. ಈಗ ಇದಕ್ಕೆ ಬೆಲ್ಲ ಹಾಕೋಣ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಜಲ್ ಜಜ್ಜಿಟ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ, ಸಣ್ಣ ಮಾಡಿರ್ತಿದ್ದೀನಿ.
ತೆಂಗಿನ
ಹ್ಞೂ ಬಾಯ್. ಅವಳು ಡ್ಯೂಟಿಗೆ ಹೋದರು. ಎಳ್ಳಿನ ಚಿಗಳಿ ರೆಡಿ ಆಯಿತು. ಇದನ್ನು ಇದೇ ಥರ ಶೇಂಗಾದೊಂದು ಮಾಡ್ಕೋಬೇಕು. ಈಗ ಇದಕ್ಕೆ ಬೆಲ್ಲ ಹಾಕೋಣ. ಎಳ್ಳಿನ ಚಿಗಳಿಗೆ ಸ್ವಲ್ಪ ಚೆನ್ನಾಗಿ ಮಿಜ್ಬೇಕು. ಬೆಲ್ಲ ಹಾಕಿದ್ದೀವಲ್ಲ, ಚೆನ್ನಾಗಿ ಮಿಜ್ಬೇಕಿದಕ್ಕೆ.
ಉಚಿತ ಚಿಕಿತ್ಸೆಯನ್ನು ಎಂದು ಕರುಣಿತನಲ್ಲ ಚರ್ಮದ ಮೇಲಿನ ತಿಳಿ.
ಬಟ್ ನನಗೆ ಆಣ ಹಿಡಿಯೋಕೆ ಬರಲ್ಲ, ಹಾಗಾಗಿ ಇದೇ ಥರನ ಮಾಡಿಬಿಡ್ತೇನೆ. ಮಿಜ್ಕೋಬೇಕು. ಎಳ್ಳು ಚಿಗಳಿ ಮತ್ತು ಶೇಂಗಾ ಉಂಡೆ ರೆಡಿ ಆದವು. ಈಗ ನಾನು ರೆಡಿ ಆಗಿಬಿಟ್ಟು ನಾಗಪ್ಪಗೆ ಹಾಲು ಹಾಕೋಕೆ ಹೋಗಬೇಕು. ಬನ್ನಿ, ನಾನು ರೆಡಿ ಆಗ್ತೀನಿ. ಆಮೇಲೆ ದೇವಸ್ಥಾನಕ್ಕೆ ರೆಡಿ ಮಾಡಿಕೊಂಡು ಹಾಲು ಹಾಕ್ಕೊಂಬಂದ್ಬಿಡೋಣ ಅಂತೆ. ಹಾಂ, ರೆಡಿ ಆಯಿತು. ರೆಡಿ ಆದೆ. ಈಗ ದೇವ್ರ ಪೂಜೆನೂ ಆಗಿದೆ. ಇಲ್ಲಿ ದೇವ್ರ ಪೂಜೆನೂ ಆಗಿದೆ. ನಾನು ರೆಡಿಯಾಗಿದ್ದೀನಿ. ಇವಾಗ ಹಾಲು ಹಾಕೋಕ್ಕೆ ಹೋಗಲಿಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಹಾಕ್ಕೊಂಬಂದ್ಬಿಡೋಣ. ಯಾಕಂದ್ರೆ ಇಷ್ಟು ಬೇಗ ಯಾಕಂದರೆ ನಾನು ಆಫೀಸಿಗೆ ಹೋಗಬೇಕು. ಆಫೀಸಲ್ಲೂ ರಜೆ ಕೊಟ್ಟಿಲ್ಲ, ಹಾಗಾಗಿ ಬೇಗ ಹೋಗ್ತಾಯಿದ್ದೀನಿ ಇವತ್ತು. ಕಡ್ಲೆಕಾಳು ನೆನೆ ಹಾಕಿರ್ತೀವಿ ರಾತ್ರಿ. ಕಡ್ಲೆಕಾಳು, ಕಡ್ಡಿ, ಕುಂಕುಮ, ವಿಭೂತಿ, ಅಪ್ಪಗ ಇದ್ರ ಜೊತೆ ಒಂದು ಚೂರು ಬೆಲ್ಲದ ಕಣ್ಣೆ, ಕಡಿಪಟ್ನ, ಇದಿಷ್ಟು ನಾಗಪ್ಪ ಹಾಲು ಹಾಕಕ್ಕೆ ರೆಡಿ ಆಯಿತು. ಅಂಗ್ನೂಲ್ ಒಂದು ಮರ್ತು ಬಿಟ್ಟಿದ್ದೆ, ಅಂಗ್ನೂಲ್ ಒಂದು ಇಟ್ಕೊಂಡಿದ್ದೀನಿ. ಮನೆಯಿಂದ ದೂರ ಇಲ್ಲ, ಇಲ್ಲೇ ಇದೆ. ಆಲ್ರೆಡಿ ಕೆಲವೊಬ್ರು ಜನ ಮಾಡ್ಕೊಂಡು ಹೋಗಿದ್ದಾರೆ. ಇವಾಗ ಮಾಡು ಎರಡು ಅಂಗ್ನೂಲು ನಾಗಪ್ಪಗೆ ಹಾಕೋದು. ಕಾಯಿ ಹೊಡ್ಕೊಂಬಂದಿದ್ದೀನಿ. ಈಗ ಇದಕ್ಕೆ ಈ ಕಾಯಿಗೆ ನನ್ನ ಪಾಲು, ನನ್ನ ಗಂಡನ ಪಾಲು, ನನ್ನ ಮಗಳ ಪಾಲು, ಮಮ್ಮಿ ಪಾಲು, ನಮ್ಮ ಅಪ್ಪಾಜಿ ಪಾಲು, ನಮ್ಮ ಮನೆಗೆ ಎಲ್ಲರ ಪಾಲು. ದೇವ್ರ ಪೂಜೆ ಮಾಡ್ಕೊಂಡು ಈಗ ಜಸ್ಟ್ ಬಂದೆ. ಈಗ ದೇವ್ರ ಮುಂದೆ ಇಟ್ಕೊಂಡಿದ್ದೀನಿ. ಹಾಲು ಹಾಕ್ಕೊಂಡು ಬಂದು ದೇವ್ರ ಮುಂದೆ ಇಟ್ಟಿದ್ದೀನಿ. ಶಿವ ಪರಮಾತ್ಮ ಸ್ವಲ್ಪ ಹ್ಞೂ ಸ್ವೀಟೆಲ್ಲ ಕರೆಕ್ಟಾಗಿದೆ, ತುಂಬ ಚೆನ್ನಾಗಾಗಿದೆ. ಎಳ್ಳಿಂಚಿ ಹ್ಞೂ ಇದು ಕೂಡ ಸೂಪರಾಗಿದೆ.
ಸೊ ನಾಗಪ್ಪ ಹಾಲು ಹಾಕೋದಾತು, ಎಲ್ಲ ಆಯ್ತು, ಎಲ್ಲ ಮುಗೀತು ಇವತ್ತಿಂದು. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. Please subscribe, like, share, comment. Subscribe ಮಾಡೋದು ಮರಿಬೇಡಿ. ಬಾಯ್.